ಎಲ್ಲರಿಗೂ ನಮಸ್ತೆ. ಇದು ಶತ್ರು ಸಂಹಾರ ಮಾಡುವ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಚಂಡಿಕಾ ಮಂತ್ರ ಇದು, ಚಂಡಿಕಾ ತಂತ್ರ, ಮಂತ್ರ ಪ್ಲಸ್ ತಂತ್ರ ಹೇಗೆ ಮಾಡುವುದು. ಇವತ್ತು ಅಮಾವಾಸ್ಯೆ ಇದೆ, ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ಮಾಡುವುದು. ನಿಮಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ, ನೀವು ಅವರಿಂದ ಯಾವಾಗ ಯಾರಿಂದ ನೀವು ತುಂಬ ಕಷ್ಟ ಅನುಭವಿಸ್ತಾ ಇದ್ದೀರ, ನೀವೇನು ತಪ್ಪು ಮಾಡ್ದೇ ನೀವೇನು ಮಾಡ್ದೇ ನಿಮಗೆ ನಿಮ್ಮ ಜಮೀನಲ್ಲಾಗ್ಬೋದು, ನಿಮ್ಮ ಕಚೇರಿ ಕೋರ್ಟು ಕೇಸು ಆಗ್ಬೋದು, ಇಲ್ಲ ನಿಮ್ಮ ಆಫೀಸ್ ಆಗ್ಬೋದು, ನೀವು ಮಾಡೋ ಕೆಲಸ ಕಾರ್ಯದಲ್ಲಾಗ್ಬೋದು, ಯಾರೇ ಆಗ್ಬೋದು, ಅವ್ರು ರೌಡಿನೇ ಆಗ್ಬೋದು, ಇನ್ನೊಬ್ಬ ಮೇಲ್ಕಂಡ ಅಧಿಕಾರಿನೇ ಆಗ್ಬೋದು, ಅಕ್ಕಪಕ್ಕದವರೇ ಇರ್ಬೋದು, ಯಾವುದೇ ಶತ್ರುಗಳಾಗಲಿ ನಿಮ್ಮ ತಂಟೆಗೆ ಇನ್ನು ಜೀವನದಲ್ಲಿ ಅವ್ರು ಬರೋಲ್ಲ. ಅಷ್ಟು ಪವರ್ಫುಲ್ ಮಂತ್ರ. ಆದರೆ ಇದು ಶತ್ರುವಾಗಿದ್ದರೆ ಮಾತ್ರ ಉಪಯೋಗಿಸ್ಬೇಕು. ವಿಡಿಯೋ ಪೂರ್ತಿ ನೋಡಿ, ಮಂತ್ರವನ್ನು ಕೊಡ್ತೀನಿ. ಇದು ಹೇಗೆ ಮಾಡೋದು ಅಂದರೆ, ನೀವು ವೈರಿ ಯಾರು ಅಂತ ಫಸ್ಟು ತಿಳ್ಕೋಬೇಕು. ನಿಮ್ಗೆ ಗೊತ್ತಿರುತ್ತೆ ವೈರಿ ಯಾರು, ಶತ್ರು ಯಾರು ಅಂತ. ನೀವೇನೂ ಮಾಡಿರಲ್ಲ, ಆದರೂ ನಿಮಗೆ ಸುಮ್ಮನೆ ತೊಂದರೆ ಕೊಡ್ತಾ ಇರ್ತಾರೆ. ಅಂಥವ್ರಿಗೆ ನೀವೇನು ಮಾಡಬೇಕು ಅಂದ್ರೆ, ಒಂದು ನಿಂಬೆಹಣ್ಣು ತೊಗೊಳ್ಳೋದು. ನಿಂಬೆಹಣ್ಣು ತೊಗೊಂಡು ನಿಂಬೆಹಣ್ಣಲ್ಲಿ ಅವರ ಹೆಸರು ಬರೆಯೋದು. ನಿಮ್ಗೆ ವೈರಿ ಯಾರಿದ್ದಾರೆ ಅವರು, ಅವರ ತಾಯಿ ಹೆಸರು ಯಾರು ಅಂತ ತಿಳ್ಕೊಬೇಕು. ಅವ್ರ ತಾಯಿ ಹೆಸರನ್ನು ಬರೆಯೋದು. ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಶನಿವಾರ ಈ ಮಂತ್ರನ ನೀವು ನೂರ ಎಂಟು ಬಾರಿ ಹೇಳಬೇಕು. ನೂರ ಎಂಟು ಬಾರಿ ನೂರ ಎಂಟು ಬಾರಿ ಹೇಳಿ ಮಸಾಣ ಆಗ್ಬೋದು, ಇಲ್ಲ ಯಾರು ತಿರುಗಾಡೋ ತಿರುಗಾಡೋಲ್ಲ ಆ ಥರ ಜಾಗ ಇರ್ಬೋದು, ಇಲ್ಲಕ್ಕ ನಾಲ್ಕು ಮೂಲೆ ಕೂಡಿರುವ ದಾರಿಯಾಗಿರ್ಬೋದು. ಈ ಜಾಗಕ್ಕೆ ಇದನ್ನು ಹಾಕಬೇಕು. ನೂರ ಎಂಟು ಸರಿ ಮಂತ್ರಿಸಿ. ಇಷ್ಟೇ ಸಣ್ಣ ಕೆಲಸ, ಆದರೆ ಮಂತ್ರ ಭಾರಿ ಪವರ್ಫುಲ್ಲಾಗಿದೆ. ಆದರೆ ಮಾತ್ರ ಶತ್ರುಗಳಾಗಿದ್ರೆ ಮಾತ್ರ ಉಪಯೋಗಿಸಿ. ಇಲ್ಲಿ ದಯವಿಟ್ಟು ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು. ನಾವು ಈ ಮಂತ್ರ ಹೇಗಿದೆ ಅಂತ ಹೇಳ್ತೀನಿ ನೋಡಿ, ನೋಟ್ ಮಾಡ್ಕೊಳ್ಳಿ. ಓಂ ಚಂಡಿ ಚಾಮುಂಡಿ ರಣಚಂಡಿ ರುದ್ರಿಣಿ ರೂಪಿಣಿ ಚಂಡಿ ವೈರಿ ಹೆಸರು ವೈರಿಯ ತಾಯಿ ಹೆಸರು ಸಂಹಾರ ರೂಪಿಣಿ ಕ್ಲೀಂ ಕಿಲಕಂ ರೀಂ ರೀಂ ಪಟ್ ಸ್ವಾಹ. ಇನ್ನೊಂದು ಸರಿ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಓಂ ಚಂಡಿ ಚಾಮುಂಡಿ ರಣಚಂಡಿ ರುದ್ರಿಣಿ ರೂಪಿಣಿ ಚಂಡಿ ವೈರಿಯ ಹೆಸರು ವೈರಿಯ ತಾಯಿ ಹೆಸರು ಸಂಹಾರ ರೂಪಿಣಿ ಕ್ಲೀಂ ಕಿಲಕಂ ರೀಂ ರೀಂ ಸ್ವಾಹ ಅಂತ ಈ ಮಂತ್ರನ ಹೇಳಬೇಕು. ಇದಕ್ಕೇನು ಮೇಯ್ನ್ ಪಾಯಿಂಟ್ ಅಂದರೆ ವೈರಿಯ ತಾಯಿ ಹೆಸರು ಬೇಕು. ಅದೇ ನೀವು ಕೊಡೋದು. ನಿಂಬೆಹಣ್ಣು ಬರೀ ನಿಂಬೆಹಣ್ಣನ್ನು ತೊಗೋಬೇಕು, ವೈರಿ ಹೆಸರನ್ನು ಬರಿಬೇಕು, ವೈರಿ ತಾಯಿ ಹೆಸರು ಅಂತ ಬರಿಬೇಕು. ವೈರಿಯ ತಾಯಿ ಹೆಸರನ್ನು ಬರೆದು ಅದಕ್ಕೆ ನೂರೆಂಟು ಸರಿ ಮಂತ್ರನ ಹೇಳಿ ಪೂಜೆ ಮಾಡಿ ಹಳ್ಳ ತೋಡಿ ಹಾಕ್ಬಿಟ್ಟು ಬಂದ್ಬಿಡ್ಬೇಕು. ಆದರೆ ನಿಮ್ಗೆ ನಿಜವಾದ್ರೂ ವೈರಿ ಆಗಿದ್ರೆ ಮಾತ್ರ ಮಾಡಬೇಕು, ಇಲ್ಲಾಂದರೆ ಅದು ನಿಮಗೆ ರಿವರ್ಸ್ ಆಗಿಬಿಡುತ್ತೆ. ಖುಷಿ.